ಐಕ್ಯಮತ್ಯಂ ಭವತ್ಯೇಷಾಂ ಬ್ರಾಹ್ಮಣಾನಾಂ ವಿಶೇಷತಃ ಇತರಾಣಾಂ ಅಶೇಷಾಣಾಂ ಸಂವಾದಾಗ್ನಿ ಪ್ರಸೀದತು ಹೇಳುವಂಥ ಒಂದು ಆಧಾರವನ್ನು ಕೊಟ್ಟಿದ್ದಾರೆ. ಐಕ್ಯಮತ್ಯವನ್ನು ಮಾಡಬೇಕು. ಐಕ್ಯಮತ್ಯ ಹೇಳುವಂತಹದ್ದು ಒಂದು ಜಪ, ಜಪಾನುಷ್ಠಾನ. ಐಕ್ಯಮತ್ಯ ಹೇಳುವಂತಹದ್ದು ಒಂದು ಸೂಕ್ತ. ಐಕ್ಯಮತ್ಯ ಹೇಳುವಂತಹದ್ದು ಹೋಮದ ವಿಧಿಯೂ ಇದೆ. ಅದನ್ನು ಮಾಡಿಕೊಳ್ಳುವುದರಿಂದ ಮೈತ್ರೀಕರಣ ಉಂಟಾಗ್ತದೆ ಗಂಡ ಹೆಂಡತಿಯಲ್ಲಿ. ಆ ಪ್ರೇಮತ್ವ ಬೆಳೀತಾ ಹೋಗ್ತದೆ, ಅನ್ಯೋನ್ಯತೆ ಬೆಳೀತಾ ಹೋಗ್ತದೆ. ಇದು ನೋಡಿ, ಸಾಧಾರಣವಾಗಿ ಹುಡುಗ ಹುಡುಗಿಯರಲ್ಲಿ ವಯಸ್ಸಿನ ಅಂತರ ಇರಬೇಕು ಅಂತ ಹೇಳಿದ್ದಾರೆ. ಈಗೆಲ್ಲ ವಯಸ್ಸಿನ ಅಂತರವನ್ನು ನೋಡೋದಿಲ್ಲ. ವಯಸ್ಸಾದ ಹುಡುಗಿಯಾದರೂ ಕಿರಿ ಹುಡುಗನೂ ಸಹಿತವಾಗಿ ಮದುವೆ ಆಗುವಂಥ ಒಂದು ಪದ್ಧತಿ ಬಂದಿರತಕ್ಕಂಥದ್ದು, ಮನೋನುಕೂಲತೆ. ಆದರೆ ಅವರಲ್ಲಿ ಅನ್ಯೋನ್ಯತೆ ಅನ್ಯೋನ್ಯತೆ ಪ್ರೀತಿ ವಿಶ್ವಾಸಗಳನ್ನು ಬೆಳೆಸುವಂಥದ್ದು ಯಾವುದು ಅಂದರೆ ಐಕ್ಯಮತ್ಯ, ಹೊಂದಾಣಿಕೆ, ಮೈತ್ರೀಕರಣ ಹೇಳುವಂಥದ್ದು. ಆ ಮೈತ್ರೀಕರಣ ಇದೆ ಅಂತ ಆದಾಗ ಅವರ ದಾಂಪತ್ಯ ಜೀವನದಲ್ಲಿ ವಯಸ್ಸಿನ ಅಂತರವೂ ಬರುವುದಿಲ್ಲ, ಮನಸ್ಸಿನ ಅಂತರವೂ ಇರೋದಿಲ್ಲ. ಆದ್ದರಿಂದ ಅದನ್ನು ಸರಿ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು ಮೈತ್ರೀಕರಣದ ಮೂಲಕವಾಗಿ.